ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಸ್ಮಿತಾ ಅಮೃತರಾಜ ಸಂಪಾಜೆ ಇವರು ಬರೆದಂತಹ ಭಾವಚಿತ್ರಗಳ ಭಾವನಾ ಲೋಕದಲ್ಲಿ ಅನ್ನುವಂತಹ ಪ್ರಬಂಧ ಲೇಖನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲಿಗೆ ನಾವು ಸ್ಮಿತಾ ಅಮೃತರಾಜ್ ಇವರ ಪರಿಚಯವನ್ನು ನೋಡೋಣ. ಶ್ರೀಮತಿ ಸ್ಮಿತಾ ಅಮೃತರಾಜ ಸಂಪಾಜೆ ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಪಂಜ ಅನ್ನುವಂತಹ ಸುಳ್ಯ ತಾಲೂಕಿನ ಪಂಜ ಗ್ರಾಮದವರು. ಇವರು ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು, ಪ್ರಾಥಮಿಕ ಶಿಕ್ಷಣವನ್ನು ಮಡಿಕೇರಿಯ ಮೇಕೇರಿ ಅನ್ನುವಂತಹ ಶಾಲೆ, ಹಾಗೆ ಪ್ರೌಢ ಶಿಕ್ಷಣವನ್ನು ಜೂನಿಯರ್ ಕಾಲೇಜು ಪುತ್ತೂರು ಹಾಗೂ ಪದವಿ ಶಿಕ್ಷಣವನ್ನು ನೆಹರು ಮೆಮೋರಿಯಲ್ ಕಾಲೇಜು ಸುಳ್ಯ ಇಲ್ಲಿ ಪೂರೈಸಿದ್ದಾರೆ. ಹಾಗೆ ಕನ್ನಡ ಸಾಹಿತ್ಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಮಂಗಳೂರು ಮುಕ್ತ ವಿಶ್ವವಿದ್ಯಾನಿಲಯದಿಂದ ಪಡೆದಿದ್ದಾರೆ. ಶ್ರೀಮತಿ ಸ್ಮಿತಾ ಅಮೃತರಾಜ ಸಂಪಾಜೆ ಇವರು ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಅವುಗಳಲ್ಲಿ ಮುಖ್ಯವಾದದ್ದು ಕಾಲ ಕಾಯುವುದಿಲ್ಲ, ತುಟಿಯಂಚಿನಲ್ಲಿ ಒಲಿದ ಕವಿತೆಗಳು, ಮಾತು ಮೀಟಿ ಹೋಗುವ ಹೊತ್ತು, ಇವು ಇವರ ಕವನ ಸಂಕಲನಗಳು. ಅಂಗಳದಂಚಿನ ಕನವರಿಕೆಗಳು, ಹಾಗೆ ಒಂದು ವಿಳಾಸದ ಹಿಂದೆ, ನೆಲದಾಯ ಪರಿಮಳ, ಇವು ಇವರು ಬರೆದಂತಹ ಲಲಿತ ಪ್ರಬಂಧಗಳು. ಹಾಗೆ ಒಂದು ಪುಸ್ತಕ ಪರಿಚಯವನ್ನು ಕೂಡ ಅವರು ಬರೆದಿದ್ದಾರೆ. ಅದರ ಹೆಸರು ಹೊತ್ತಗೆ ಹೊತ್ತು ಅನ್ನುವಂಥದ್ದು. ಸರಿ ವಿದ್ಯಾರ್ಥಿಗಳೇ, ಈಗ ನಾವು ನೇರವಾಗಿ ಪ್ರಶ್ನೋತ್ತರ ಕಡೆಗೆ ಹೋಗೋಣ. ಈ ಮೂರು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, 8 ಅಂಕದ ಪ್ರಶ್ನೆಗಳು. ಈ ಮೂರು ಪ್ರಶ್ನೆಗಳನ್ನು ಕೇಳಿಕೊಳ್ಳಿ. ಉತ್ತರ ಒಂದೇ, ನಾನು ಮುಂದೆ ಹೇಳುವಂಥ ಉತ್ತರವನ್ನೇ ಸರಿಯಾಗಿ ಕೇಳಿಕೊಂಡು ಹಾಗೆ ನಿಮ್ಮ ಪಠ್ಯಪುಸ್ತಕವನ್ನು ಕೂಡ ಓದಿಕೊಂಡು ಒಂದು ಸಲಕ್ಕೆ ಓದಿಕೊಂಡ್ರೆ ಸಾಕು, ಹೇಗೆ ಬೇಕಾದರೂ ಬರಿಬಹುದು. ಇಲ್ಲಿ ಮೂರು ಪ್ರಶ್ನೆಗಳು ಯಾವುದು ಅಂತ ನೋಡೋಣ. ಮೊದಲ ಪ್ರಶ್ನೆ ನೋಡಿ, ಭಾವಚಿತ್ರವೊಂದು ಬದುಕಿನ ಅವಿಭಾಜ್ಯ ಅಂಗವಾಗಿದೆ ಎಂಬುದನ್ನು ಲೇಖಕಿ ಹೇಗೆ ವಿವರಿಸಿದ್ದಾರೆ? ಎರಡನೇ ಪ್ರಶ್ನೆ, ಹಿಂದಿನ ಕಾಲದ ಮನೆಗಳಿಗೆ ಭೇಟಿ ಕೊಟ್ಟಾಗ ಮೊದಲಿಗೆ ನಾವು ಯಾವ ದೃಶ್ಯವನ್ನು ಕಾಣಬಹುದಾಗಿತ್ತು? ಮೂರನೇ ಪ್ರಶ್ನೆ, ಬದಲಾದ ಕಾಲಘಟ್ಟ ಭಾವಚಿತ್ರಗಳ ಕುರಿತಾದ ನಮ್ಮ ಭಾವನೆಯ ಮೇಲೆ ಹೇಗೆ ಪರಿಣಾಮ ಬೀರಿದೆ? ಉತ್ತರ ನೋಡೋಣ. ಸ್ಮಿತಾ ಅಮೃತರಾಜ್ ಸಂಪಾಜೆ ಇವರು ಬರೆದಂತಹ ಭಾವಚಿತ್ರಗಳ ಭಾವನಾ ಲೋಕದಲ್ಲಿ ಹೇಳುವಂತಹ ಈ ಭಾವಚಿತ್ರಗಳು ಮನೋಲೋಕವನ್ನು ವಿಸ್ತರಿಸುವಂಥ ಒಂದು ಎಳೆಯ ಹಾಗೆ ಗೋಚರಿಸ್ತದೆ. ಈ ಭಾವಚಿತ್ರದ ಭಾವಯಾನದ ಜೊತೆಗೆ ನಾವು ಕೂಡ ವಿಹರಿಸುವ ಹಾಗೆ ಈ ಲೇಖನದಲ್ಲಿ ನಾವು ನೋಡುತ್ತೇವೆ. ಇಲ್ಲಿ ಅನೇಕ ಭಾವಚಿತ್ರಗಳು ಮುದ ಕೊಡುವಂತಹ, ನವಿರೇಳಿಸುವಂತಹ, ಕಿರಿಕಿರಿ ಹುಟ್ಟಿಸುವಂಥ ಸನ್ನಿವೇಶಗಳು ಕೂಡ ಇವೆ. ಭಾವಚಿತ್ರಗಳು ಹೇಗೆ ಮಾತಿಲ್ಲದೆ ಅನೇಕ ಭಾವಗಳನ್ನು ಹೇಗೆ ಮುಗಿದು ಕೊಡಬಲ್ಲವು ಅನ್ನುವುದನ್ನು ಲೇಖಕಿಯಲ್ಲಿ ನಿರೂಪಿಸ್ತಾ ಹೋಗ್ತಾರೆ. ಭಾವಚಿತ್ರಗಳ ಜನಕ ಎಂದು ಕರೆಯಿಸಿಕೊಳ್ಳುವಂತಹ ಫೋಟೋಗ್ರಾಫರ್ ಹೇಗೆ ಜನಾದರಣೀಯ ವ್ಯಕ್ತಿಯಾಗಿದ್ದ, ಅವನಿಗೆ ಎಷ್ಟೆಲ್ಲ ಪ್ರಾಮುಖ್ಯತೆ ಇತ್ತು, ಅವನಿಗೆ ಯಾರೆಲ್ಲ ಗೌರವವನ್ನು ಕೊಡ್ತಾಯಿದ್ರು ಅನ್ನುವಂಥದ್ದು, ಹಾಗೆ ಅಂದರೆ ಫೋಟೋಗ್ರಾಫರ್ ಅಂದರೆ ಸಾಕು ಅಂತಹ ಗೌರವವನ್ನು ಎಲ್ಲರೂ ಕೂಡ ಕೊಡ್ತಾಯಿದ್ರು. ಆದರೆ ಬದಲಾದ ಕಾಲಘಟ್ಟದಲ್ಲಿ ಎಲ್ಲರೂ ಕೂಡ ಹೇಗೆ ಬೇಕು ಅವರವರೇ ಫೋಟೋಗಳನ್ನು ತೆಗೆದುಕೊಳ್ಳುತ್ತಾ ಅವರೇ ಫೋಟೋಗ್ರಾಫರ್ಗಳಾಗಿ ಬಿಟ್ಟಿದ್ದಾರೆ. ಬೇಕು ಬೇಕೆಂದಾಗ ಫೋಟೋವನ್ನು ಕ್ಲಿಕ್ಕಿಸ್ತಾ ಹೋಗ್ತಾರೆ. ಆದರೆ ನಿರ್ಭಾವಕರಾಗುತ್ತಿದ್ದಾರೆ. ಅಂದರೆ ಹಿಂದಿನ ಕಾಲದ ಫೋಟೋಗ್ರಾಫರ್ಗೆ ಮುಖವನ್ನು ಕೊಡುವಂತಹ ಸಂದರ್ಭ ಮತ್ತು ಈಗ ನಾವು ನಾವೇ ಕೊಡುವಂತಹ ಫೋಟೋಗೆ ಮುಖವನ್ನು ಕೊಡುವಂತಹ ಸಂದರ್ಭ. ಅಂದರೆ ನಾವೀಗ ಯಾವುದೇ ಒಂದು ಭಾವನೆ ಇಲ್ಲದೆ ಫೋಟೋ ತೆಗೆದುಕೊಳ್ತಾ ಇದ್ದೇವೆ. ಇವೆಲ್ಲದರ ನಡುವೆ ಭಾವಚಿತ್ರ ಹೇಗೆ ಪರಂಪರೆಯನ್ನು ಬೆಸೆಯುವ ಒಂದು ಕೊಂಡಿಯ ಹಾಗೆ ಕೆಲಸ ಮಾಡ್ತದೆ ಅನ್ನುವಂಥದ್ದನ್ನು ಲೇಖಕ ಹೇಳ್ತಾರೆ. ಹಿಂದಿನ ಕಾಲದಲ್ಲಿ ನಾವೆಲ್ಲ ಮನೆಗಳಿಗೆ, ಯಾವುದೇ ಒಂದು ಮನೆಗೆ ಭೇಟಿ ಕೊಟ್ಟರೆ ಮನೆಯ ಗೋಡೆಯಲ್ಲಿ ಕಟ್ಟು ಹಾಕಿದಂಥ ಭಾವಚಿತ್ರಗಳು, ಆ ಗೋಡೆಯ ಮೇಲೆ ಆ ಮನೆಯ ಹಿರಿಯರ ಭಾವಚಿತ್ರಗಳನ್ನು ಕಾಣಬಹುದು. ಅಂದರೆ ಗತಿಸಿ ಹೋದಂತಹ ಭಾವಚಿತ್ರಗಳನ್ನು ಅಲ್ಲಿ ಸರದಿಯ ಪ್ರಕಾರ ಲೈನಲ್ಲಿ ಹಾಕಿಟ್ಟಿರುವುದನ್ನು ಗಮನಿಸಬಹುದಿತ್ತು. ಈ ಫೋಟೋಗಳನ್ನು ನೋಡುತ್ತಲೇ ಆ ಭಾವಚಿತ್ರ ಹುದುಗಿಕೊಂಡಂತಹ ಅಜ್ಜನ ಪೊದೆ ಮೀಸೆ, ಅಗಲವಾದ ಹಣೆಯಲ್ಲಿ ನಿರಿಗೆಯೊಂದಿಗೆ ಮೂಡಿದ ಗತ್ತು, ಗಾಂಭೀರ್ಯ ಎಲ್ಲವನ್ನೂ ಕೂಡ ಮನಸ್ಸು ಲೆಕ್ಕ ಹಾಕಿಕೊಳ್ತಾ ಇತ್ತು. ಅಂದರೆ ನೋಡುವವರ ಮನಸ್ಸು ಲೆಕ್ಕ ಹಾಕ್ತಾ ಇತ್ತು. ಹಾಗೆಯೇ ಅಲ್ಲೇ ಎಡಪಕ್ಕದಲ್ಲಿ ಕಟ್ಟು ಹಾಕಿದಂತಹ ಅಜ್ಜಿಯ ಸೌಮ್ಯ ಮುಖ, ಆ ಚಿತ್ರಗಳು ಯಾರು ಹೇಳದೆಯೋ ಅಜ್ಜ ಅಜ್ಜಿಯರ ಸಂಬಂಧದ ಬದುಕಿನ ಕಥೆಯನ್ನು ಕಟ್ಟಿಕೊಡುವ ಹಾಗಿತ್ತು. ಹಾಗೆ ಇನ್ನು ಆ ಪಟದ ಎದುರುಗೋಡೆಯಲ್ಲಿ ಆ ಮನೆಯ ದಂಪತಿಗಳ ಮದುವೆಯ ಸಂಭ್ರಮದ ಫೋಟೋ, ಮತ್ತು ಆ ಮನೆಗೆ ಬಂದಂತಹ ಪುಟ್ಟ ಕಂದನ ಹೊಟ್ಟೆ ಮಗುಚಿ ಹಾಕುವಂಥ ತೆವಳಲು ಶುರು ಮಾಡಿದಾಗಿಂದ ಫೋಟೋ, ಇನ್ನು ಅಪರೂಪಕ್ಕೆ ಎಂಬಂತೆ ಸಂಬಂಧಿಕರೊಬ್ಬರು ಡಿಗ್ರಿ ಸರ್ಟಿಫಿಕೇಟ್ ತೆಗೆದುಕೊಳ್ಳುವಾಗಿನ ಫೋಟೋ, ಇವೆಷ್ಟೇ ಬೆರಳ ಎಣಿಕೆಯಷ್ಟು ಇರುತ್ತಿದ್ದ ಕಪ್ಪು ಬಿಳುಪಿನ ಛಾಯಾಚಿತ್ರಗಳು ಬೆರಗಿನ ಲೋಕ ಹಾಗೂ ಕುತೂಹಲಗಳನ್ನು ನೆಳಲು ಬೆಳಕಿನಂತೆ ನಮ್ಮ ಮುಂದೆ ತೆರೆದಿಡ್ತಾ ಇದ್ವು. ಹೀಗೆ ಭಾವಚಿತ್ರ ಎಂಬುದು ಅಂದಿನಿಂದ ಹಿಂದಿನವರೆಗೂ ಯಾವುದೋ ಒಂದು ಕೌತುಕವನ್ನು, ನವಿರು ಭಾವವನ್ನು ಈವರೆಗೂ ಕೂಡ ಕಾಯ್ದಿಟ್ಟುಕೊಂಡು ಬಂದಿದೆ ಎಂದರೆ ಸುಳ್ಳಲ್ಲ ಅದು. ಇದಾದ ಬಳಿಕ ಆಲ್ಬಮ್ಗಳು, ಈಗಿನ ಇದರಲ್ಲಿ ಆಲ್ಬಮ್ಗಳು ಮಾರುಕಟ್ಟೆಗೆ ಲಗ್ಗೆ ಇಟ್ಟ ನಂತರ ಹೆಚ್ಚಿನ ಚಿತ್ರಗಳು ಅದರಲ್ಲೇ ಅಲಂಕಾರಗೊಳ್ಳತೊಡಗಿದವು. ಆಗೆಲ್ಲ ಮನೆಗೆ ನೆಂಟರಿಷ್ಟರು ಬಂದೊಡನೆ ಅಡುಗೆ ಮನೆಗೆ ಹೋಗುವ ಮೊದಲು ಅವರಿಗೆ ಬೇಸರವಾಗದಿರಲೆಂದು ಆಲ್ಬಮನ್ನು ಅವರ ಮುಂದೆ ತೆರೆದಿಟ್ಟು ಹೋಗ್ತಾಯಿದ್ರು. ಬಂದವರಿಗೆ ನೋಡಲು ಇಷ್ಟ ಇರಲಿ ಬಿಡಲಿ, ಇದೊಂದು ಯಾಂತ್ರಿಕ ಔಪಚಾರಿಕತೆಯಂತೆ ಈ ಆಲ್ಬಮ್ ಕಾರ್ಯನಿರ್ವಹಿಸ್ತಾ ಇತ್ತು. ಇನ್ನು ಬೇಸರ ನೀಗಿಸುವ ಸಂಭ್ರಮದ ನೆನಪುಗಳನ್ನು ಮುಗಿದುಕೊಡುವ, ಕೆಲವೊಮ್ಮೆ ಸಾಕ್ಷಿಗಳಿಗೆ ಪುರಾವೆ ಒದಗಿಸುವ ಭಾವಚಿತ್ರದ ಜನಕ ಫೋಟೋಗ್ರಾಫರ್ ಎಂಬ ಅಸಾಮಾನ್ಯ ಕಲಾವಿದನಿಗೆ ಸಿಕ್ಕಾಪಟ್ಟೆ ಬೇಡಿಕೆ ಇತ್ತು. ನಾಮಕರಣ, ವೀಳ್ಯಶಾಸ್ತ್ರ, ಮದುವೆಗಳಿಗೆ ಅವನ ಅಗತ್ಯವಿದ್ದುದರಿಂದ ಅವನಿಗೊಂದು ನಮಸ್ಕಾರವಂತೂ ಪುಕ್ಕಟೆ ದೊರಕ್ತಾ ಇತ್ತು.
ಲೇಖಕಿಯ ಎಳವೆಯ ಶಾಲಾ ದಿನಗಳಲ್ಲಿ 7ನೇ ತರಗತಿಯ ಮಕ್ಕಳಿಗೆ ಮಾತ್ರ ಫೋಟೋ ತೆಗೆಸಿಕೊಳ್ಳುವ ಭಾಗ್ಯ. ಅದು ಆಗ ಕಲರ್ ಫೋಟೋಗಳ ಜಮಾನ ಬೇರೆ. ಫೋಟೋ ತೆಗೆಸಿಕೊಳ್ಳಲು ಎಲ್ಲರೂ ರಂಗು ರಂಗಿನ ಕಲರ್ ಬಟ್ಟೆಯನ್ನು ಧರಿಸ್ತಾ ಇದ್ರಂತೆ. ಮುಖಕ್ಕೆ ಪೌಡರ್ ಬಳಿದು, ಜಡೆಗೆ ರಿಬ್ಬನ್ ಹಾಕಿ, ಫೋಟೋಗೆ ಕಾಣುವಂತೆ ದೊಡ್ಡ ಡೇಲಿಯಾ ಹೂವು ಸಿಕ್ಕಿಸಿಕೊಂಡು ಟೀಚರ್ ಬಳಿ ನಿಂತು ಫೋಟೋ ತೆಗೆಸಿಕೊಳ್ಳುವುದಕ್ಕೆ ಪೈಪೋಟಿ. ನಂತರ ಮನೆಯವರ ಜೊತೆ ಕಾಡಿ ಬೇಡಿ ಹಣ ಗಿಟ್ಟಿಸಿಕೊಂಡು ಆ ಭಾವಚಿತ್ರವನ್ನು ಕೊಂಡುಕೊಂಡು ಅದನ್ನು ಜತನದಲ್ಲಿ ಇರಿಸಿಕೊಳ್ಳುವುದೇ ಒಂದು ದೊಡ್ಡ ಸಂಗತಿ. ಬೆಳೆಯುತ್ತಾ ಹೋದಂತೆ ಭಾವಚಿತ್ರವೂ ಕೂಡ ನಮ್ಮ ಬದುಕಿನ ಭಾವದಂತೆ ಅಂಟಿಕೊಂಡು ಬರುತ್ತಿರುವುದು ಒಂದು ದೊಡ್ಡ ವಿಸ್ಮಯ. ಈ ಫೋಟೋದ ಗೀಳು ಅವರನ್ನೆಲ್ಲ ಎಷ್ಟು ಆವರಿಸಿಕೊಂಡು ಬಿಟ್ಟಿತ್ತೆಂದರೆ ಗೆಳತಿಯರೆಲ್ಲ ದಂಡು ಕಟ್ಟಿಕೊಂಡು ಸ್ಟುಡಿಯೋಗೆ ಹೋಗಿ ಫೋಟೋ ತೆಗೆಸಿಕೊಂಡು ಬರುವಲ್ಲಿಯವರೆಗೆ. ಫೋಟೋ ತೆಗೆಯುವುದು, ಅದನ್ನು ನೋಡಿ ಮೆಚ್ಚುಗೆ ಸೂಚಿಸುವುದು, ತಮ್ಮಷ್ಟು ಪರಮ ಸುಂದರಿಯರು ಬೇರೆ ಮೂರು ಲೋಕದಲ್ಲಿಯೂ ಇಲ್ಲ ಎಂದು ತಾರೀಫು ಕೊಟ್ಟುಕೊಳ್ಳುವುದು, ಹೀಗೆ ತರಾವರಿ ಮುದಗೊಳಿಸುವಂಥ ಸಂಗತಿಗಳು. ಇಂತಹ ಲೋಕದಲ್ಲಿ ಫೋಟೋದ ಅಚ್ಚಿಗೆ ಬೀಳುವ ಹುಚ್ಚು ಎಷ್ಟಿತ್ತೆಂದರೆ ಇದಕ್ಕೆ ಯಾರೂ ಹೊರತಾಗಿಲ್ಲ. ಕತ್ತಲು ಬೆಳಕಿನಷ್ಟೇ ಹೊರತಾಗಿಲ್ಲ ಎನ್ನುವುದು ಕತ್ತಲು ಬೆಳಕಿನಷ್ಟೇ ನಿಚ್ಚಳವಾದದ್ದು. ಫೋಟೋಗ್ರಾಫರ್ ಇಲ್ಲದೆ ಯಾವುದೇ ಕಾರ್ಯಕ್ರಮ ಇಲ್ಲವೆನ್ನುವಷ್ಟರ ಮಟ್ಟಿಗೆ ಅವನ ಹಾಜರಿಯ ಅಗತ್ಯವಿತ್ತು. ಫೋಟೋಗ್ರಾಫರ್ ಸಿಗಲಿಲ್ಲವೆಂದರೆ ಕಾರ್ಯಕ್ರಮ ಮುಂದೂಡಿದ ಪ್ರಸಂಗಗಳು ಅದೆಷ್ಟೋ ಇವೆ. ಅಂತೂ ಇಂತೂ ಭಾವಚಿತ್ರವಿದ್ದರಷ್ಟೇ ಆ ಕಾರ್ಯಕ್ರಮಕ್ಕೆ ಅಪೂರ್ವ ಕಳೆ ಹಾಗೂ ಅಮೂಲ್ಯ ಬೆಲೆ ಎನ್ನುವುದು ಅವತ್ತಿಗೂ ಇವತ್ತಿಗೂ ಯಾವ ಕಾಲಕ್ಕೂ ಕೂಡ ಅದು ಸಲ್ಲುವ ಮಾತೇ ಆಗಿದೆ. ಈ ಹಿಂದೆ ಕಂಪ್ಯೂಟರ್, ಇಂಟರ್ನೆಟ್ ಗಂಧ ಗಾಳಿಯೂ ಸೋಕದ ಲೇಖಕಿಯ ಊರಿನಲ್ಲಿ ಒಮ್ಮೆ ಮದುವೆಯ ಮಾತುಕತೆ ನಡೆಯುತ್ತಿದ್ದದ್ದು ದಲ್ಲಾಳಿ ತರುವ ಭಾವಚಿತ್ರದ ಮೂಲಕವೇ ಅಂತೆ. ಭಾವಚಿತ್ರ ಪರವಾಗಿಲ್ಲ ಎನಿಸಿದರೆ ಮುಂದಿನ ಮಾತುಕತೆ. ಒಮ್ಮೊಮ್ಮೆ ಸುಂದರ ಫೋಟೋ ನೋಡಿ ಮರುಳಾಗಿ ಅದೆಷ್ಟೋ ಹೀಗೆ ಸಂಬಂಧ ಬೆಸೆಯದ ಭಾವಚಿತ್ರವನ್ನು ಕಡ್ಡಾಯವಾಗಿ ವಾಪಸ್ ಕಳಿಸಿಕೊಡಬೇಕಿತ್ತು. ಬೆಲೆ ಬಾಳುವಂಥ ಭಾವಚಿತ್ರಗಳು ಈ ಅಂತಹದ್ದು ಈಗ ಅಂಥದ್ದೇನು ದುಬಾರಿ ಏನಿಲ್ಲ. ಜೊತೆಗೆ ಫೋಟೋ ಕ್ಲಿಕ್ಕಿಸುವ ಕೆಲಸವೂ ಈಗ ಅಂತಹ ಪ್ರಯಾಸದಾಯಕವಾದದ್ದು ಅಲ್ಲ. ಬೇಕು ಬೇಕಾದಂತೆ ಬೇಕಾದಲ್ಲಿ ನಮಗೆ ನಾವೇ ಫೋಟೋಗ್ರಾಫರ್ ಆಗಬಹುದು. ಅವಶ್ಯ ಬಿದ್ದಾಗ ಯಾರ ಜೊತೆಗಾದರೂ ಎಗ್ಗಿಲ್ಲದೆ ಫೋಟೋ ತೆಗೆಸಿಕೊಳ್ಳಬಹುದು. ವಾಟ್ಸಪ್, ಫೇಸ್ಬುಕ್ ಪ್ರೊಫೈಲ್ಗಳ ಮೂಲಕ ಗಳಿಗೆಗೊಂದರಂತೆ ಫೋಟೋ ತೆಗೆಸಿಕೊಳ್ಳುವುದೇ ಈ ಕ್ಷಣದ ಸತ್ಯ. ಈಗೀಗ ಭಾವಚಿತ್ರಗಳು ನಮ್ಮ ಭಾವಕೋಶದಿಂದ ಆಚೆ ಜಿಗಿದು ಲೋಕ ಪರ್ಯಟನೆಗೂ ತೊಡಗಿಕೊಂಡಿವೆ. ಹುಟ್ಟುಹಬ್ಬ, ಮದುವೆ ದಿನಾಚರಣೆಗಳ ನೆವವನ್ನು ಇಟ್ಟುಕೊಂಡು ನಾವೀ ಭೂಮಿಯ ಮೇಲೆ ಬದುಕಿದ್ದೇವೆ ಎಂಬುದ ನಮ್ಮ ಅಸ್ತಿತ್ವವನ್ನು ಸಾಬೀತುಪಡಿಸಲೆಂದೇ ಅದನ್ನು ಪತ್ರಿಕೆಗಳಲ್ಲಿ ಮುದ್ರಿಸುವ ಕಾತರ. ಇನ್ನೂ ಪತ್ರಿಕೆಗಳ ಇಂತಿಂತಹ ಪುಟಕ್ಕೆ ಇಷ್ಟಿಷ್ಟು ಎಂದು ನಮ್ಮದೇ ಪುಟಕ್ಕೆ ನಾವೇ ಬೆಲೆ ತೆತ್ತು ನಮ್ಮನ್ನು ನಾವೇ ಮಾರಿಕೊಳ್ಳುತ್ತಿದ್ದೇವೋ ಏನೋ ಎಂದೆನಿಸಿಕೊಳ್ಳುತ್ತದೆ. ಅಂತೂ ಯಾರು ನೋಡಲಿ ಬಿಡಲಿ, ಓದಲಿ ಬಿಡಲಿ, ಮರುದಿನ ಯಾರದೋ ಬಚ್ಚಲೊಲೆಯ ಊರಿಗೆ ಉರಿದು ಹೋಗುವ ಪರಿವೇ ಇಲ್ಲದೆ ನಮ್ಮ ಸಾಧನೆಯ ಫೋಟೋಗಳು ಪತ್ರಿಕೆಯಲ್ಲಿ ಅಚ್ಚಾದರೆ ಅದಕ್ಕಿಂತ ದೊಡ್ಡ ಖುಷಿ ಬೇರೆ ಇಲ್ಲ ಎಂಬಂತೆ ಸಂಭ್ರಮಿಸುತ್ತೇವೆ.
ನಿನ್ನ ಫೋಟೋ ಪತ್ರಿಕೆಯಲ್ಲಿ ನೋಡಿದೆ ಎಂದಾಕ್ಷಣ ನಿರ್ಲಿಪ್ತ ಮುಖ ಮಾಡಿಕೊಂಡರೂ ಒಳಗೊಳಗೇ ಖುಷಿಯ ಅಲೆ. ಇನ್ನು ಜನಪ್ರತಿನಿಧಿಗಳ, ರಾಜಕಾರಣಿಗಳ ದೊಡ್ಡ ದೊಡ್ಡ ಭಾವಚಿತ್ರಗಳನ್ನು ಪ್ರತಿದಿನ ನೋಡಿ ನೋಡಿ ಅವರೆಲ್ಲ ನಮ್ಮ ನೆರೆಮನೆಯವರಂತಾಗಿದ್ದಾರೆ. ಆದರೆ ಅದೇ ನೆರೆಮನೆಯವರು ಮಾತ್ರ ಬಲು ದೂರದವರಾಗಿದ್ದಾರೆ. ಹಿಂದೊಮ್ಮೆ ಹುಡುಗ ಹುಡುಗಿಯರು ಒಬ್ಬರೊಬ್ಬರ ಫೋಟೋ ಇಟ್ಟುಕೊಳ್ಳುವುದು ದೊಡ್ಡ ಅಪರಾಧವಾಗಿತ್ತು. ಪುಸ್ತಕದಲ್ಲೋ ಸಂದೂಕದಲ್ಲೋ ಭದ್ರವಾಗಿ ಬಚ್ಚಿಟ್ಟಂತಹ ಆ ಫೋಟೋಗಳು ಎಲ್ಲಿಯಾದರೂ ಪ್ರಮಾದವಶಾತ್ ಕಣ್ತಪ್ಪಿನಿಂದ ಯಾರದೋ ಕಣ್ಣಿಗೆ ಬಿದ್ದು ದೊಡ್ಡ ಗುಲ್ಲು ರಾಧಾಂತವಾದದ್ದೇ. ಹರಿದು ತಿಪ್ಪೆ ಸೇರಿಯೋ ಅದು ಮನೆಯ ಊರಿಗೆ ಉರಿದೋ ದಂತಕಥೆಯಾದದ್ದು ಉಂಟು. ಆದರೂ ಕಣ್ಣೀರು ಸುರಿಸುತ್ತಲೇ ಹೃದಯದ ಕಟ್ಟಿನಿಂದ ನಮ್ಮ ಭಾವಚಿತ್ರಗಳನ್ನು ಹೇಗೆ ಸುಟ್ಟು ಹಾಕುತ್ತೀರಿ ನೋಡುವ ಎಂದು ಕಣ್ಣಲ್ಲೇ ಸುಟ್ಟು ಹಾಕುವಷ್ಟು ಪ್ರಶ್ನೆ ಹರಿಯಬಿಟ್ಟದ್ದೂ ಉಂಟು. ವಯೋಸಹಜವಾದ ರಂಗು ರಂಗಿನ ಕನಸಿಗೆ ಅಪರಾಧಿ ಪಟ್ಟ ಕಟ್ಟಿದ ಮಾತ್ರಕ್ಕೆ ಭಾವನೆಗಳನ್ನು ಕಟ್ಟಿಕೊಳ್ಳಲಾದೀತೆ? ಇಷ್ಟೆಲ್ಲ ಅವಾಂತರಗಳ ನಡುವೆಯೂ ಭಾವಚಿತ್ರ ಅನ್ನುವಂಥದ್ದು ಒಂದು ಬದುಕಿನ ಸೆಲೆಯಂತೆ ಅಪರಿಚಿತರ ಪ್ರೀತಿಯ ಸಂಕೇತವಾಗಿ ಗೋಪ್ಯವಾಗಿ ಕಾಡುವ ಸಂಗಾತಿಯಾಗಿ ಬಿಡುತ್ತಿತ್ತು. ಮುಂದೊಮ್ಮೆ ಹಿರಿಯರ ಮುದ್ರೆ ಅವರಿಗೆ ಬಿದ್ದರೆ ಸರಿ, ಇಲ್ಲದಿದ್ದರೆ ತುಕ್ಕು ಹಿಡಿದ ಕಬ್ಬಿಣದ ಪೆಟ್ಟಿಗೆಯಲ್ಲಿ ಭಾವಚಿತ್ರವೂ ತುಕ್ಕು ಹಿಡಿದು ಸ್ಥಪಿಸುತ್ತಿತ್ತು. ಹೀಗೆ ಎಷ್ಟೋ ಭಾವಚಿತ್ರಗಳ ಅವಸಾನವಾಗಿದೆಯೋ ಅವರವರ ಭಾವಕ್ಕೆ ಗೊತ್ತು. ಇನ್ನು ಸಭೆ ಸಮಾರಂಭಗಳಲ್ಲಿ ಇದರ ಕತೆ ಕೇಳಲೇಬೇಕೆಂದರೆ ಒಮ್ಮೆ ಮದುವೆ ಮಂಟಪಕ್ಕೆ ಬಂದು ಒಂದು ಸುತ್ತು ಹಾಕಿ ಬರಬೇಕು. ಫೋಟೋಕ್ಕೆ ನಿಲ್ಲುವ ನೆಂಟರಿಷ್ಟರ ಹಾವಭಾವಗಳನ್ನೊಮ್ಮೆ ಸೂಕ್ಷ್ಮವಾಗಿ ಗಮನಿಸಬೇಕು. ಬಹುಶಃ ಮದುಮಕ್ಕಳಿಗೂ ಅಂತಹ ಉತ್ಸಾಹವಿರಲಿಕ್ಕಿಲ್ಲವೇನೋ. ಫೋಟೋಕ್ಕೆ ಸ್ಟೈಲಾಗಿ ಪೋಸ್ ಕೊಟ್ಟು ಬಂದ ನಂತರ ಅವರ ತಲೆಯಲ್ಲಿ ಅದೇ ಗುಂಗಿ ಹುಳು. ಮದುವೆ ಮನೆಯವರು ಎಲ್ಲಿ ನೋಡಿದರೂ ಕೂಡ ಅವರನ್ನು ನೋಡಿ ಫೋಟೋ ಕ್ಲೀನ್ ಆಯಿತಾ, ಒಮ್ಮೆ ನೋಡಲು ಕೊಡಿ ಎಂದು ಪದೇ ಪದೇ ಕೇಳುವ ಪರಿಗೆ ಯಾಕಾದರೂ ಇವರನ್ನು ಫೋಟೋಕ್ಕೆ ನಿಲ್ಲಿಸಿದೇವಪ್ಪ ಎಂಬ ಕಿರಿಕಿರಿ ಅವರದ್ದು. ಇನ್ನು ಅಲ್ಲೂ ಕೆಲವೊಮ್ಮೆ ಮಜಾ ಕೇಳಬೇಕು. ನಿಮ್ಮನ್ನೆಲ್ಲೋ ನೋಡಿದಂತೆ ಇದೆಯಲ್ಲ, ಈಗ ನೆನಪಿಗೆ ಬಂತು ನೋಡಿ, ಮೊನ್ನೆ ಫೇಸ್ಬುಕ್ನಲ್ಲಿ ಫೋಟೋ ಅಪ್ಲೋಡ್ ಮಾಡಿದ್ದೀರಲ್ಲ, ಅದರಲ್ಲಿ ಎಷ್ಟು ಚೆಂದ ಕಾಣ್ತೀರಿ, ಈಗ ನೋಡಿದರೆ ಅದರಲ್ಲಿ ಇದ್ದಷ್ಟು ಕಲರ್ ಫಿಗರ್ ಎರಡೂ ಇಲ್ಲ, ಅಲ್ಲಿದ್ದಂತೆ ಪೂರ್ತಿಯಾಗಿ ನೀವಿಲ್ಲವೇ ಇಲ್ಲ ಅಂತ ಏಕದಮ್ ಕಣ್ಣಿಗೆ ಖಾರದ ಪುಡಿ ತಟ್ಟಿದ ಎರಚಿದಂತೆ ಹೇಳಿದರೆ ಕಣ್ಣಲ್ಲಿ ನೀರೂರದೆ ಬಿಡುತ್ತದೆಯೇ? ಇವರಿಗೇನೋ ನಂಜು ಎಂದು ಒಳಗೊಳಗೆ ಹಲ್ಲು ಮಸೆದವರು ಅದೆಷ್ಟು ಮಂದಿಯೋ. ಇನ್ನು ಕಾಲೇಜು ಓದಲು ದೂರದ ಊರಿನಲ್ಲಿ ಹಾಸ್ಟೆಲ್ ಸೇರಿದ ಲೇಖಕಿಯ ಮಗಳು ಹಾಸ್ಟೆಲ್ಗೆ ಹೋಗುವಾಗ ಪುಸ್ತಕಕ್ಕಿಂತ ಹೆಚ್ಚಾಗಿ ಆಲ್ಬಮನ್ನೇ ಕೊಂಡೊಯ್ದಿದ್ದಾಳಂತೆ. ಯಾಕೆ ಇಷ್ಟೆಲ್ಲ ಓದು ಬಿಟ್ಟು ಫೋಟೋ ನೋಡಿಕೊಂಡು ಕಾಲ ಕಳೆಯುವುದೇ ಎಂದು ಗದರಿದರೆ ನೆನಪಾಗುವಾಗ ನಿಮ್ಮನ್ನೆಲ್ಲ ನೋಡಬೇಕಲ್ಲ ಎಂದು ರಾಗ ಕೊಯ್ಯುತ್ತಾಳೆ. ಒಂದೊಮ್ಮೆ ಲೇಖಕಿಯೂ ಇದೇ ಕೆಲಸ ಮಾಡಿದವರೇ. ಭಾವಚಿತ್ರದ ಬಂಧ ನಮ್ಮಿಂದ ಹೀಗೆ ಪರಂಪರೆಯನ್ನು ಉಳಿಸುವ ಕೊಂಡಿಯಾಗಿ ಹೇಳಿದಷ್ಟು ಮುಗಿಯದ ಭಾವಚಿತ್ರದ ಭಾವಯಾನ ಸಾಗುತ್ತಲೇ ಹೋಗುತ್ತದೆ. ಈಗಂತೂ ಹೇಳಿ ಕೇಳಿ ಡಿಜಿಟಲ್ ಯುಗ. ಸ್ಮಾರ್ಟ್ಫೋನ್ಗಳು ನಮ್ಮ ಅಂಗೈಯೊಳಗೆ ಬಂದು ನಿಂತ ಮೇಲೆ ಫೋಟೋಗ್ರಾಫರ್ಗಳು ನಮ್ಮ ಭಿತ್ತಿ ಚಿತ್ರದಿಂದ, ಅಂದರೆ ಮನೋಪಟಲದಿಂದ, ಭಾವಲೋಕದಿಂದ ಹೆಚ್ಚು ಕಡಿಮೆ ಊರಿಂದಲೇ ಕಣ್ಮರೆಯಾಗುತ್ತಿದ್ದಾರೆ. ಎಲ್ಲರೂ ಈಗ ಸ್ವಯಂ ಘೋಷಿತ ಫೋಟೋಗ್ರಾಫರ್ಗಳೇ ಆಗಿ ನಿಮಿಷಕ್ಕೊಂದು ಫೋಟೋ ನಮಗೆ ನಾವೇ ಕ್ಲಿಕ್ಕಿಸಿ ಅದನ್ನು ಫೇಸ್ಬುಕ್, ವಾಟ್ಸಪ್ಗಳಿಗೆ ಹರಿಬಿಡುತ್ತಿದ್ದೇವೆ. ಹೀಗಾಗಿ ಭಾವಚಿತ್ರದ ಒಳಗೆ ಭಾವುಕತೆಯೇ ಇಲ್ಲದೆ ಕಟ್ಟಿನಾಚೆಗೆ ನಿಂತು ಹೇಳ ಹೆಸರಿಲ್ಲದವರಾಗುತ್ತಿದ್ದೇವೆ. ಹೀಗೆ ಅನಿಸತೊಡಗಿ ಸಂಭ್ರಮದ ಆಚೆಗೆ ನಿರ್ಭಾವುಕ ಮನಸ್ಸಿನ ಬಗ್ಗೆ ಪಿಚ್ಚೆನಿಸುತ್ತದೆ ಎಂದು ಲೇಖಕಿಯವರು ಈ ಲೇಖನವಾದಂತಹ ಭಾವಚಿತ್ರಗಳ ಭಾವನಾ ಲೋಕದಲ್ಲಿ ಅನ್ನುವಲ್ಲಿ ಚಿತ್ರಿಸ್ತಾ ಹೋಗ್ತಾರೆ. ಮುಂದೆ 5 ಅಂಕದ ಪ್ರಶ್ನೆಗಳನ್ನು ಗಮನಿಸಿ ವಿದ್ಯಾರ್ಥಿಗಳೇ. ಭಾವಚಿತ್ರವೊಂದು ಕಳೆದು ಹೋದ ಅಣ್ಣನನ್ನು ಹುಡುಕಿಕೊಡಲು ಹೇಗೆ ನೆರವಾಯಿತು ಅನ್ನುವಂಥದ್ದು ಇಲ್ಲೊಂದು ಕತೆ ಇದೆ, ಉತ್ತರ ನೋಡಿ. ಒಮ್ಮೆ ಲೇಖಕಿಯ ಅಣ್ಣ ಶಾಲೆಗೆ ಹೋಗುವುದಕ್ಕಾಗಿ ನೆಂಟರ ಮನೆಯಲ್ಲಿ ಉಳಿದುಕೊಂಡಿದ್ದ. ಆತನಿಗೆ ಸಿಕ್ಕಾಪಟ್ಟೆ ಮನೆಯ ನೆನಪು ಹತ್ತಿ ಮನೆಗೆ ಆತ ಹೋದರೆ ಅಲ್ಲಿಂದ ವಾಪಸ್ ಕಳಿಸ್ತಾರೆ ಅನ್ನುವಂಥ ಒಂದು ಹೆದರಿಕೆ ಇತ್ತು. ಹಾಗಾಗಿ ಆತ ಯಾರಿಗೂ ಹೇಳದೆ ಬಂಡ ಧೈರ್ಯದಿಂದ ಕಣ್ಣು ತಪ್ಪಿಸಿಕೊಂಡು ಲೇಖಕಿ ಶಾಲೆಗೆ ಹೋಗುತ್ತಿದ್ದ ಅಜ್ಜಿಯ ಮನೆಗೆ ಬಂದು ಬಿಡುತ್ತಾನೆ. ತಮಗೀಗ ರಜೆ ಎಂದು ಹೇಳಿದ ಅವನ ಸುಳ್ಳು ನೆಪವನ್ನು ನಿಜವೆಂದೇ ನಂಬಿ ಆತನಿಗೆ ಎಲ್ಲರೂ ರಾಜೋಪಚಾರ ಮಾಡ್ತಾಯಿದ್ರು. ಆಗೆಲ್ಲ ಫೋನ್ಗಳು ತೀರಾ ವಿರಳವಾಗಿದ್ದ ಕಾಲ. ಕಾಣೆಯಾದ ಲೇಖಕಿಯ ಅಣ್ಣನನ್ನು ಅವರೆಲ್ಲ ಹುಡುಕಿ ಹುಡುಕಿ ದುಃಖದಿಂದ ಪೇಪರ್ನಲ್ಲಿ ಅವನ ಭಾವಚಿತ್ರವನ್ನು ಹಾಕಿಸಿ, ಈ ಮುಖದ ಹುಡುಗನನ್ನು ಕಂಡವರು ದಯವಿಟ್ಟು ತಿಳಿಸಿ ಎಂದು ವರದಿ ಕೊಟ್ಟಿದ್ದರು. ಇದರ ಪರಿವೆಯೂ ಇಲ್ಲದೆ ಲೇಖಕಿಯ ಅಣ್ಣ ಆರಾಮವಾಗಿ ಒಂದಷ್ಟು ದಿನ ಇದ್ದವನನ್ನು ಲೇಖಕಿಯ ಮಾವ ಬಸ್ಸು ಹತ್ತಿಸಿ ಕಳುಹಿಸಿ ಬರುವಾಗ ತಂದಿದ್ದ ಸಾಮಾನು ಕಟ್ಟಿದ ಪತ್ರಿಕೆಯಲ್ಲಿ ಅವನ ಫೋಟೋವನ್ನು ಕಂಡು ಗಾಬರಿ ಬಿದ್ದು ಆಗಲೇ ಬಸ್ಸು ಹತ್ತಿ ಒಂದು ದಿನ ಇಡೀ ಪ್ರಯಾಣ ಮಾಡಿ ಅವನ ಇರುವಿಕೆಯನ್ನು ಸಾಬೀತು ಮಾಡಿ ಬಂದಿದ್ರಂತೆ. ಹೀಗೆ ಭಾವಚಿತ್ರವೊಂದು ಕಳೆದು ಹೋದ ಅಣ್ಣನನ್ನು ಹುಡುಕಿ ತೋರಲು ನೆರವಾಗುತ್ತದೆ. ಇನ್ನು ಟಿಪ್ಪಣಿ ಭಾವಚಿತ್ರಗಳ ಭಾವನಾ ಲೋಕದಲ್ಲಿ, ಇದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆಯಿರಿ. ಸರಿ ವಿದ್ಯಾರ್ಥಿಗಳೇ, ಈ ಪಾಠವನ್ನು ಮುಗಿಸುವ ಮೊದಲು 1 ಅಂಕದ ಪ್ರಶ್ನೆಗಳನ್ನು ನೋಡ್ಕೊಳ್ಳೋಣ. ಭಾವಚಿತ್ರಗಳ ಭಾವನಾ ಲೋಕದಲ್ಲಿ ಈ ಕೃತಿಯ ಲೇಖಕರು ಯಾರು? ಉತ್ತರ ಸ್ಮಿತಾ ಅಮೃತರಾಜ್ ಸಂಪಾಜೆ.
ಎರಡನೇ ಪ್ರಶ್ನೆ, ಹಿಂದಿನ ಕಾಲದ ಮನೆಗಳ ವಿಶೇಷವೇನು? ಉತ್ತರ, ಗೋಡೆಯುದ್ದಕ್ಕೂ ಭಾವಚಿತ್ರಗಳನ್ನು ತೂಗು ಹಾಕುವುದು. ಮೂರನೇ ಪ್ರಶ್ನೆ, ಭಾವಚಿತ್ರಗಳು ಏನನ್ನು ಹೇಳುತ್ತವೆ? ಉತ್ತರ, ಬದುಕಿನ ಕಥೆಯನ್ನು. ನಾಲ್ಕನೇ ಪ್ರಶ್ನೆ, ಮೊದಲು ಬಂದ ಭಾವಚಿತ್ರಗಳು ಯಾವುವು? ಉತ್ತರ, ಕಪ್ಪು ಬಿಳುಪು. ಐದನೇ ಪ್ರಶ್ನೆ, ಭಾವಚಿತ್ರದ ಜನಕ ಯಾರು? ಉತ್ತರ, ಫೋಟೋಗ್ರಾಫರ್. ಆರನೇ ಪ್ರಶ್ನೆ, ಏಳನೆಯ ತರಗತಿಯ ವಿದ್ಯಾರ್ಥಿನಿಯರ ಕಾತರವೇನು? ಉತ್ತರ, ಫೋಟೋ ತೆಗೆಸಿಕೊಳ್ಳುವುದು. ಏಳನೇ ಪ್ರಶ್ನೆ, ಕಲರ್ ಫೋಟೋಗಳ ಜಮಾನ ಕಾಲ ಯಾವುದು? ಉತ್ತರ, ಲೇಖಕಿಯ ಎಳವೆಯ ಶಾಲಾದಿಗಳ ಕಾಲ. ಎಂಟನೇ ಪ್ರಶ್ನೆ, ಮೊದಲು ಮದುವೆಯ ಮಾತುಕತೆ ನಡೆಯುತ್ತಿದ್ದುದು ಯಾವುದರ ಮೂಲಕ? ಉತ್ತರ, ದಲ್ಲಾಳಿ ತರುವ ಭಾವಚಿತ್ರಗಳ ಮೂಲಕ. ಒಂಬತ್ತನೇ ಪ್ರಶ್ನೆ, ಇಂದು ಪ್ರತಿಯೊಬ್ಬರೂ ಏನಾಗಿದ್ದಾರೆ? ಉತ್ತರ, ಇಂದು ಪ್ರತಿಯೊಬ್ಬರು ಸ್ವಯಂ ಘೋಷಿತ ಫೋಟೋಗ್ರಾಫರ್ ಆಗಿದ್ದಾರೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ನಿಮ್ಮ ಈ ಪಾಠದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡಿಸಿಕೊಳ್ಳಿ. ಯಾಕಂದರೆ ನಿಮ್ಮ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದೆ ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.